ಜಮದಗ್ನಿ ರೇಣುಕಾದೇವಿಗೆ ಶಾಪ ನೀಡಿದಾಗ ಅಲ್ಲಿ ಅವರಿಗೆ ಋಷಿಮುನಿಗಳ ಸಹಾಯದಿಂದ ಆ ರೋಗ ನಿವಾರಣೆಗಿರ್ತದೆ. ಅಂಥ ಸಮಯದಲ್ಲಿ ಮತ್ತೆ ಅವರು ರೋಗ ನಿವಾರಣೆ ಮಾಡಿಕೊಂಡು ಆಶ್ರಮಕ್ಕೆ ಬಂದಾಗ ಜಮದಗ್ನಿ ಸಿಟ್ಟಿನಿಂದ ಪರಶುರಾಮನನ್ನು ಕರೀತಾನೆ. ಪರಶುರಾಮನ ಕರ ನಿನ್ನ ತಾಯಿಯ ರುಂಡವನ್ನು ತೆಗೆಯತ್ತಂತ ಹೇಳಿರ್ತಾನೆ. ಅಂಥ ಸಮಯದಲ್ಲಿ ತನ್ನ ರುಂಡನ್ನು ತೆಗೆದಿರ್ತಾನೆ.
ಅಂತ ಮಹಾನ್ ಪುರುಷ ಪರಶುರಾಮ ತಪಸ್ಸು ಮಾಡಿದ ಸ್ಥಳಕ್ಕೆ ನಾವಿಂದು ಹೋಗೋಣ. ಇದೇ ನೋಡಿ ಪರಶುರಾಮ ತಪಸ್ಸು ಮಾಡಿದ ಸ್ಥಳ. ಇಲ್ಲಿ ನೋಡಿ ಜನ ಯಾವ ತರ ಕಲ್ಲುಗಳನ್ನು ಹೂಡಿದ್ದಾರೆ. ಈ ತರ ಕಲ್ಲುಗಳನ್ನು ಹೂಡಲು ಕಾರಣ ಜನ ಏನು ಬೇಡಿಕೊಂಡಿರುತ್ತಾರೆ ಅದು ನೆರವೇರುತ್ತದೆ ಎಂಬ ಇಲ್ಲಿಯ ಜನರ ನಂಬಿಕೆಯಾಗಿದೆ. ಇದೇ ನೋಡಿ ಈ ಸ್ಥಳಕ್ಕೆ ಹೋಗುವ ಒಂದು ದಾರಿ. ಈ ದಾರಿಯಲ್ಲಿ ಬಹಳ ಎತ್ತರದ ಎತ್ತರವಾದ ಮೆಟ್ಟಿಲುಗಳಿವೆ ಇಲ್ಲಿ. ಆಮೇಲೆ ಇಲ್ಲಿ ತುಂಬಾನೇ ಮಂಗಗಳು ಸಹಿತ ಇದ್ದಾವೆ. ಇವು ಕೆಂಪು ಮಂಗಗಳಾಗಿರುತ್ತವೆ. ಹಾಗೆ ಈ ಪ್ಲೇಸು ಒಂದು ಸೈಡ್ ಎತ್ತರವಾದ ಬೆಟ್ಟವಾದರೆ ಇನ್ನೊಂದು ಸೈಡ್ ಆಳವಾದ ಕಂದರದಿಂದ ಕೂಡಿದ ಒಂದು ಪ್ರದೇಶವಾಗಿದೆ. ಇದು ನೋಡಲು ಬಹಳ ಸುಂದರವಾಗಿದೆ.
ಇಲ್ಲಿ ಸಿಕ್ಕಾಪಟ್ಟೆ ಮೆಟ್ಟಿಲುಗಳು ಹೈಟ್ ಇದಾವೆ. ಇಲ್ಲಿ ಇಳಿಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಇಳಿತಿರ್ಬೇಕು. ಯಾಕಂದ್ರೆ ಇಲ್ಲಿ ವಯಸ್ಸಾದವರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಇಳಿಯುವುದು ಬಹಳ ಕಷ್ಟಕರವಾದ ಸಂಗತಿ. ಜನ ಯಾವ ತರ ಹೋಗ್ತಾ ಇದೆ, ಇದು ಬಹಳವಾದ ಕಷ್ಟಕರವಾದ ಸಂಗತಿ.
ನೋಡ್ರಿ, ನಾ ಪರಶುರಾಮ್ ಭೇಟಿ ಆಗತ್ತನ್ರಿ ನೋಡು. ಏ ಪದ್ಮಶ್ರೀ ಭೇಟಿ ಆಗ್ಯಾನ್ರಿ.
ಇಲ್ಲೇ ಭೇಟಿ ಆದ್ರ?
ಇಲ್ಲಿ. ಅಯ್ಯೋ, ರಾಂಗ್ ರೂಟ್ ಬರ್ಬೇಡ.
ಈ ಪ್ಲೇಸ್ ನೋಡಲು ಬಹಳ ಸುಂದರವಾದ ಪ್ಲೇಸ್ ಆಗಿದೆ. ಇಲ್ಲಿ ಜನ ದಿನಾಲೂ ಸಾಕಷ್ಟು ಜನ ಬರುತ್ತಾರೆ ಇಲ್ಲಿ ನೋಡಲು. ನೋಡಿ ಇಲ್ಲಿ ಜನ ಯಾವ ತರ ಎಂಜಾಯ್ ಮಾಡ್ತಾ ಇದ್ದಾರೆ.
ಚಿತ್ರದಲ್ಲಿ ನೀರಿನ ಹೊಂಡ ಇರುತ್ತದೆ. ಹೊಂಡದಲ್ಲಿ ನೀರು ಬರುತ್ತಿರುತ್ತದೆ. ನೀರು ತುಂಬಾ ತೀರ್ಥ ತೀರ್ಥ ತುಂಬಾ ಚೆನ್ನಾಗಿರುತ್ತದೆ. ಹಾಗೂ ಪ್ರತಿಯೊಂದು ಮಂಗಗಳು ಕೂಡ ಇರುತ್ತವೆ ಇಲ್ಲಿ. ಮಂಗಗಳಿಗೆ.
ಪ್ರತಿಯೊಂದು ಕಲ್ಲಿನಲ್ಲಿ ಕಲ್ಲುಗಳನ್ನು ಇಟ್ಟು ಕಲ್ಲುಗಳು ಒಂದೊಂದು ಕಲ್ಲುಗಳು ಇಟ್ಟಿರ್ತಾರೆ. ಅವನ್ನ ಮೆಟ್ಟಿಲುಗಳು ತುಂಬಾ ಅಂದ್ರೆ ತುಂಬಾ ಮೆಟ್ಟಿಲುಗಳು ಇದ್ದಾವೆ ಮತ್ತು ಏರುವುದು ಇಳಿಯುವುದು ತುಂಬಾ ಕಷ್ಟವಾಗಿದೆ. ಇಲ್ಲಿ ಹಿರಿಯರು ಬರುವುದು ಕಷ್ಟವಾಗಿದೆ. ನಮ್ಮಂತ ಯಂಗ್ ಹುಡುಗರುಗಳು ಈಗ ಒದ್ದಾಡತ್ತವು ಹೇಳ್ಬೇಕಂದ್ರೆ ರೀ. ಏನಾಗುದಿಲ್ಲ, ಆದ್ರೆ ಹಳ್ಳಿ ಏರ್ಬೇಕಾದ್ರೆ ತ್ರಾಸ ಆಗುತ್ತೆ. ವಯಸ್ಸಾದವರಿಗೆ ಸ್ವಲ್ಪ ಕಷ್ಟ ಆಗುತ್ತದೆ. ಧನ್ಯವಾದ.
ಈ ಕಡೆ ನೋಡಿದರೆ ಎಷ್ಟು ಎತ್ತರವಾದ ಬೆಟ್ಟ, ಹಾಗೆ ಈ ಸೈಡ್ ನೋಡ್ರಿ ಎಷ್ಟು ಆಳವಾದ ತಗ್ಗಿದೆ. ಆದ್ರೆ ನಮಗೆ ನಡೆಯಲು ಇರುವುದು ಸ್ವಲ್ಪ ಸ್ವಲ್ಪ ಜಾಗ ಇಲ್ಲಿ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಜನ ಬರ್ತಾ ಇದ್ದಾರೆ ಹಿಂದೆ. ಇಷ್ಟು ಇಷ್ಟು ಜಾಗದಲ್ಲಿ ನಾವು ನಡೆದುಕೊಂಡು ಬರ್ಬೇಕಾಗತ್ತೆ. ಬಹಳ ಸುಂದರವಾದ ಪ್ಲೇಸ್. ನೀವು ಯಲ್ಲಮ್ಮ ಗುಡ್ಡಕ್ಕೆ ಒಂದ್ಸಲ ಬಂದಿದ್ರೆ ಪ್ರತಿಯೊಬ್ಬರು ಇಲ್ಲಿ ಭೇಟಿ ನೋಡಿ ಅಂತ ಒಂದು ಅದ್ಭುತವಾದ ಸ್ಥಳವಾಗಿದೆ.
ನೋಡಿ ಇಲ್ಲಿ ಇಷ್ಟು ಬೆಟ್ಟ ಗುಡ್ಡಗಳಿಂದ ಕೂಡಿದ ಪ್ರದೇಶದಲ್ಲಿ ಈ ಅಜ್ಜಿ ಯಾವ ತರ ನಡೆದುಕೊಂಡು ಹೋಗ್ತಾ ಇದ್ದಾರೆ.
ನಮಸ್ಕಾರ ರೀ, ನಮಸ್ಕಾರ ರೀ.
ಹೆಂಗೈತ್ರಿ ಪರಸಗಡ ರೀ?
ಭಾರಿ ಅದ್ರಿ, ಭಾರಿ ಅದ್ರಿ.
ಭಾರಿ ಐತ್ರಿ. ಹತ್ತು ನಾವು ತೇರದಾಳ ರೀ.
ಯಾವೂರ್ರಿ? ತೀರ್ದಾಳ್ರಿ.
ಹಾ, ನೀವು ಇಲ್ಲಿ ಇಳಿದ ಹತ್ತದ ನಿಮ್ಗೆ ಏನ್ ಕಷ್ಟ ಆಗ್ಲಿಲ್ರಿ?
ಏನು ಕಷ್ಟ ಆಗಿಲ್ಲಲ್ರಿ, ಅವನ ಆಶೀರ್ವಾದ ಐತ್ರಿ.
ಹಾ
ಸದಾ.
ನೋಡಿ, ಪರಸಗಡಕ್ಕೆ ಈಗ ನಾವು ಒಳಗೆ ಹೋಗುವ ಒಂದು ಇದು ದಾರಿ, ದೇವಸ್ಥಾನ ಮತ್ತು ಒಂದು ಇಲ್ಲಿ ಆ, ನೀರಿನ ಹೊಂಡ ಇದೆ ಇಲ್ಲಿ ಒಳಗೆ. ಆ ನೀರಿನ ಹೊಂಡ ನೋಡೋಣ ಬನ್ನಿ ಈಗ.
ಇಲ್ಲಿ ಮೆಟ್ಟಿಲುಗಳ ಮೇಲೆ ಇಳಿಯುವಾಗ ತುಂಬಾ ಜಾಗರೂಕರಾಗಿ ಇಳಿಯಬೇಕು. ಏಕೆಂದರೆ ಅಲ್ಲಿ ಜನ ನೀರಿನಲ್ಲಿ ಕಾಲನ್ನು ಎದ್ದಿಕೊಂಡು ಆ ಕಟ್ಟೆಯ ಮೇಲೆ ನೀರು ಬೀಳುವುದರಿಂದ ಅಲ್ಲಿ ಜರಿದು ಬೀಳುವ ಸಾಧ್ಯತೆ ಇರುತ್ತದೆ. ಅದಕ್ಕೆ ಜಾಗರೂಕರಾಗಿ ಇಲ್ಲಿ ಇಳಿಯಬೇಕು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ನೋಡಿ ಪರಸಗಡದಲ್ಲಿರುವ ಒಂದು ಕೊಳ. ಈ ಕೊಳವು ಅತಿ ಎತ್ತರದ ಬೆಟ್ಟದ ಒಳಗೆ ಇರುವಂತ ಒಂದು ಕೊಳ. ಈ ಕೊಳದಲ್ಲಿ ಯಾವಾಗಲೂ ಬಹಳ ಪ್ರಶಾಂತವಾಗಿ ಮತ್ತು ತಂಪಾದ ವಾತಾವರಣವಿದ್ದು ಇಲ್ಲಿಯ ನೀರು ಸಹಿತ ಅಷ್ಟೇ ಸಿಹಿಯಾದ ನೀರನ್ನು ಹೊಂದಿರುವ ಒಂದು ಕೊಳವಾಗಿದೆ. ಅಲ್ಲಿ ನೋಡಿ ನೀರು ಯಾವ ತರ ಬೆಟ್ಟದಿಂದ ಹನಿ ಹನಿಯಾಗಿ ಬೀಳುತ್ತಿದೆ. ಅಲ್ಲಿ ಬೀಳುವ ನೀರನ್ನು ಇಲ್ಲಿ ಮುಂದೆ ಪೈಪ್ ಹಾಕಿ ಆ ಪೈಪಿನ ಮುಖಾಂತರ ಹೀಗೆ ಇಲ್ಲಿ ಮುಂದೆ ಬೀಳುತ್ತಿರುವಾಗ ಅಲ್ಲಿ ನೀರನ್ನು ಜನ ತುಂಬಿಕೊಳ್ಳುತ್ತದೆ.
ಒಳಗೆ ಇರುವಂತ ಇದು ಒಂದು ಕೊಳ. ಈ ಕೊಳದಲ್ಲಿ ಬಹಳ ಸಿಹಿಯಾದ ನೀರು ಸಿಗುತ್ತವೆ.
ಆ ಪರಸಗಡದ ಪರಶುರಾಮನ ಒಂದು ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ ಈಗ. ಇಲ್ಲಿ ನೋಡಿ,
ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ನೋಡಿ ಪರಶುರಾಮ ದೇವರು. ಈಗ ನಾವು ಪರಶುರಾಮ ದೇವರ ದರ್ಶನವನ್ನು ಪಡೆದುಕೊಳ್ಳೋಣ.
ಮನ ಒಂದು ಆ, ಮೂರ್ತಿ ಇರುವಂತ ಸ್ಥಳ ಅದ, ಅಂದ್ರೆ ದೇವರ ಗುಡಿ.
ಹೀಗೆ ಇಲ್ಲಿ ಇರುವ ಮಂಗಗಳಿಗೆ ಜನ ಕುಡಿಯಲು ನೀರು ಮತ್ತು ತಿನ್ನಲು ತಿಂಡಿಗಳನ್ನು ಕೊಡುತ್ತಿರುತ್ತಾರೆ. ಇದು ತುಂಬಾ ಸುಂದರವಾದ ನೈಸರ್ಗಿಕ ತಾಣವಾಗಿದ್ದು, ಇದನ್ನು ಜೀವನದಲ್ಲಿ ಒಮ್ಮೆಯಾದರೂ ನೀವು ನೋಡಲೇಬೇಕಾದ ಒಂದು ಅದ್ಭುತವಾದ ಸ್ಥಳವಾಗಿದೆ. ನೋಡಿ ಇಲ್ಲಿ ಜನ ದಿನಾಲು ಹೇಗೆ ಈ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ ಎಂದು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಇದೇ ಎತ್ತರವಾದ ಬೆಟ್ಟದ ಮಧ್ಯದಲ್ಲಿ ಇರುವ ಒಂದು ಸ್ಥಳ. ಇದು ಯಮನೂರಪ್ಪನ ದೇವಸ್ಥಾನ ಅಂತ ಹೇಳ್ಬೋದು. ಅಂದರೆ ಅವರು ಒಬ್ಬ ಸನ್ಯಾಸಿಯಾಗಿದ್ದರು. ಅವರು ಈ ಸ್ಥಳದಲ್ಲಿ ತಪಸ್ಸು ಮಾಡಿದ್ದರು ಎಂದು ಹೇಳಲಾಗುತ್ತದೆ. ಇಲ್ಲಿ ದಿನಾಲು ಸಾಕಷ್ಟು ಜನ ಭೇಟಿ ನೀಡುತ್ತಾರೆ. ಆದರೆ ವಿಷಾದಕರ ಒಂದು ವಿಷಯ ಏನೆಂದರೆ, ತಾವು ಬರುವಾಗ ತಂದ ಪ್ಲಾಸ್ಟಿಕ್ಕು ಪೇಪರ್ಗಳನ್ನು ಇಲ್ಲಿ ಎಸೆದು ಇಲ್ಲಿಯ ಪ್ರದೇಶವನ್ನು ಬಹಳ ಮಲಿನಗೊಳಿಸುತ್ತಿದ್ದಾರೆ.
ಇವ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದಾರೆ. ಅದೇ ಥರ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪಾಪ ನೋಡ, ಆ ಅಜ್ಜಿ ಅಲ್ಲಿಂದ ಹತ್ತಿ ಬಂದು ಈಗ ಸುಸ್ತಾಗಿ ಇಲ್ಲಿ ಕೂತ್ರು ನೋಡ್ರಿ. ಅಂದ್ರೆ.
ಇಂತಹ ಅದ್ಭುತವಾದ ಸುಂದರವಾದ ಸ್ಥಳ ಇರುವುದು ಸವದತ್ತಿ ಯಲ್ಲಮ್ಮ ಗುಡ್ಡದ ಹತ್ತಿರದ ಒಂದು ಬೆಟ್ಟದಲ್ಲಿ. ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಒಂದು ಪ್ರಸಿದ್ಧವಾದ ಯಾತ್ರಾ ಸ್ಥಳವಾಗಿದೆ. ಮತ್ತೊಂದು ಸುಂದರವಾದ ಸ್ಥಳದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರಗಳು.